ಡಾಕ್ಟರ್ ಸಾಹಸ ಸಿಂಹ ವಿಷ್ಣುವರ್ಧನ್ ಯಾರಿಗ್ ಗೊತ್ತಿಲ್ಲ ಹೇಳಿ karnatakaದಲ್ಲಿ? ಈಗ ಹುಟ್ಟಿರೋ ಮಕ್ಕಳಿಂದ ಹಿಡಿದು ಸಾಯ್ತಿರುವಂತಹ ವಯಸ್ಸಾದವ್ರಿಗೂ ಕೂಡ ಅವ್ರು ಯಾರು ಅಂತ ಗೊತ್ತು. ಯಾಕಂದ್ರೆ ಅವ್ರ ನಟನೆಗಿಂತ ಅವ್ರ ವ್ಯಕ್ತಿತ್ವಕ್ಕೆ ಜಾಸ್ತಿ ಹೆಸರುವಾಸಿಯಾದಂತಹ ಮನುಷ್ಯ. kannada ಚಿತ್ರರಂಗದಲ್ಲಿ ಸುಮಾರು 35 ವರ್ಷ ಇರ್ತಾರೆ. 35 ವರ್ಷನೂ ಕೂಡ ಇನ್ನೊಬ್ರಿಗೆ ಯಾರಿಗೂ ಕೂಡ ತೊಂದರೆ ಆಗದಂಗೆ ಅವ್ರು ಬದುಕಿರ್ತಾರೆ. ಸುಮಾರು 200ಕ್ಕೂ ಹೆಚ್ಚು ಚಿತ್ರಗಳು ನಟ್ಸವ್ರೆ. ಇಂಥ ಒಬ್ಬ ಸಾಹಸ ಸಿಂಹ 2009ರಲ್ಲಿ ಹೃದಯಾಘಾತದಿಂದ ತೀರ್ಕೊಂಡ್ಬಿಡ್ತಾರೆ. ಇವ್ರು ತೀರ್ಕೊಂಡ್ಮೇಲೆ ಈ ಒಂದು ಅಭಿಮಾನ್ ಸ್ಟುಡಿಯೋ ಅಂತ ಒಂದಿದೆ, ಈ ಉತ್ತರಹಳ್ಳಿ ಮತ್ತೆ ಕೆಂಗೇರಿ ಪಕ್ಕ ಹೋಗುವಾಗ ನಿಮ್ಗೆ ಕಾಣಿಸುತ್ತದು. ಆ ಒಂದು ಜಾಗದಲ್ಲಿ ಇವರ ಒಂದು ಅಂತ್ಯ ಸಂಸ್ಕಾರ ಮಾಡ್ತಾರೆ. ಇದಾದ್ಮೇಲೆ ಅಲ್ಲೊಂದು ಚಿಕ್ಕದಾಗಿ ಒಂದು ಇವ್ರದ್ದೊಂದು ಸ್ಮಾರಕ ಇರುತ್ತೆ. ಮೊನ್ನೆ ಗುರುವಾರ ಈ ಒಂದು ಸ್ಮಾರಕನ ಆ ಒಂದು ಅಭಿಮಾನ್ ಸ್ಟುಡಿಯೋ ಏನ್ ಓನರ್ ಇರ್ತಾರೆ ಈ ಬಾಲಣ್ಣವ್ರ ಕುಟುಂಬದವರು, ಅದನ್ನ ಧ್ವಂಸ ಮಾಡ್ಬಿಟ್ಟಿರ್ತಾರೆ. ಯಾಕೆ ಮಾಡಿದ್ರು ಏನು ಅಂತ ಕಂಪ್ಲೀಟ್ information ಕೊಡ್ತೀನಿ. ದಯವಿಟ್ಟು ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡಾಕ್ಟರ್ ಸಾಹಸಸಿಂಹ ವಿಷ್ಣುವರ್ಧನ್ kannada ಚಿತ್ರರಂಗದಲ್ಲಿ ದೊಡ್ಡ ಹೆಸರು ಮಾಡಿದಂತಹ ನಟ. ರಾಜ್ಕುಮಾರ್ ಬಿಟ್ರೆ ಅವ್ರನ್ನ ಅತಿ ಹೆಚ್ಚು ಜನ ಅತಿ ಹೆಚ್ಚು ಪ್ರೀತಿಸುವಂತ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ಡಾಕ್ಟರ್ ಸಾಹಸಸಿಂಹ ವಿಷ್ಣುವರ್ಧನ್. ಇಂಥವ್ರು kannada ಚಿತ್ರರಂಗದಲ್ಲಿ ಸುಮಾರು 35 ವರ್ಷ ಕೆಲಸ ಮಾಡಿ ಸುಮಾರು 200ಕ್ಕೂ ಹೆಚ್ಚು ಪಿಕ್ಚರ್ಗಳಲ್ಲಿ ನಟಿಸಿ ಜನರ ವಿಶ್ವಾಸವನ್ನು ಗಳಿಸ್ಕೊಂಡಿರ್ತಾರೆ. ಇವರು ತಮ್ಮ ಪಿಕ್ಚರ್ ಅಲ್ಲಿ ಮಾಡೋ ನಟನೆಗಿಂತ ಇವ್ರೊಂದು ವ್ಯಕ್ತಿತ್ವಕ್ಕೆ ತುಂಬಾ ಫೇಮಸ್ ಆಗಿರ್ತಾರೆ. ಇವ್ರು ಬದುಕಿದ್ದಾಗಲೂ ಕೂಡ ತುಂಬಾ ಜನ ಇವ್ರಿಗೆ ಕಷ್ಟಗಳನ್ನ ಕೊಟ್ಟಿದ್ದಾರೆ. ಆದ್ರೆ ಇವ್ರು ಸತ್ ಮೇಲೂ ಕೂಡ ಇವ್ರಿಗೆ ನೆಮ್ಮದಿ ಸಿಗ್ತಾ ಇಲ್ಲ. 2009ರಲ್ಲಿ ಹೃದಯಾಘಾತದಿಂದ ಇವ್ರು ತೀರ್ಕೋತಾರೆ. ತೀರ್ಕೊಂಡ್ಮೇಲೆ ಈ ಒಂದು ಅಭಿಮಾನ್ ಸ್ಟುಡಿಯೋದಲ್ಲಿ ಇವ್ರದ್ದೊಂದು ಅಂತ್ಯ ಸಂಸ್ಕಾರ ಮಾಡ್ತಾರೆ. ಈ ಒಂದು ಅಂತ್ಯ ಸಂಸ್ಕಾರ ಮಾಡೋ ಟೈಮಲ್ಲಿ ಈ ಒಂದು ಜಾಗ ವಿವಾದಿತ ಜಾಗ ಅಂತ ಯಾರಿಗೂ ಗೊತ್ತು. ಆ ಒಂದು ಬಿಸಿಲಿ ಅಂತ್ಯ ಸಂಸ್ಕಾರ ಮಾಡ್ಬಿಡ್ತಾರೆ. ಅಂತ್ಯ ಸಂಸ್ಕಾರ ಆದ್ಮೇಲೆ ಅಭಿಮಾನಿಗಳು ಎಲ್ರು ಕೂಡ ಸ್ಮಾರಕ ಮಾಡಿ ಅಂತ ಒಂದು ಒತ್ತಾಯ ಮಾಡುವಾಗ ಸ್ಮಾರಕ ನಿರ್ಮಾಣ ಮಾಡೋ ಹೋದಾಗ ಗೊತ್ತಾಗುತ್ತೆ ಇದೊಂದು ವಿವಾದಿತ ಜಾಗ ಅಂತ. ಅದು ಒಂದ್ 2 ವರ್ಷ ಡಿಲೇ ಆಗುತ್ತೆ. ಬಟ್ ಅಭಿಮಾನಿಗಳ ಸತತ ಹೋರಾಟದಿಂದ 2010-11ರ ಬಜೆಟ್ ನಲ್ಲಿ ಸರ್ಕಾರದವರು ಒಂದು 11 ಕೋಟಿ ರೂಪಾಯಿನ ಅಲಾಟ್ ಮಾಡಿರ್ತಾರೆ ಈ ಒಂದು ಸ್ಮಾರಕ ನಿರ್ಮಾಣಕ್ಕೆ ಅಂತ. ಆದ್ರೆ ಈ ಒಂದು ಸ್ಮಾರಕ ನಿರ್ಮಾಣಕ್ಕೆ ಈ ಒಂದು ಅಭಿಮಾನ್ ಸ್ಟುಡಿಯೋದ ಓನರ್ ಆಗಿರುವಂತಹ ಬಾಲಣ್ಣ ಕುಟುಂಬದವರು ವಿರೋಧ ಮಾಡ್ತಾರೆ. ಯಾಕೆ ವಿರೋಧ ಮಾಡ್ತಾರೆ ಅಂದ್ರೆ, ಈ ಒಂದು ಅಭಿಮಾನ್ ಸ್ಟುಡಿಯೋ ಕೇಸ್ ಇನ್ನು ಕೋರ್ಟ್ ಅಲ್ಲಿ ಇದೆ, ಇದು ಇತ್ಯರ್ಥ ಆಗೋವರೆಗೂ ಈ ಸ್ಮಾರಕ ಕಟ್ಬೇಡಿ ಅಂತ ಒಂದು ಕೋರ್ಟ್ ಸ್ಟೇ ಕೂಡ ತತ್ತಾರೆ. ಯಾಕೆ ಈ ವಿವಾದ ಅಂತ ನೋಡೋದಾದ್ರೆ, ಬಾಲಣ್ಣವ್ರು ಬದುಕಿದ್ದಾಗ ಸರ್ಕಾರದಿಂದ ಸುಮಾರು 20 ಎಕರೆ ಜಾಗನ ಈ ಒಂದು ಉತ್ತರಹಳ್ಳಿ ಕೆಂಗೇರಿ ರೋಡ್ ಪಕ್ಕ ಒಂದ್ ತಗೊಂಡಿರ್ತಾರೆ. ಏನಂತ ಅಗ್ರಿಮೆಂಟ್ ಮಾಡಿರ್ತಾರೆ ಅಂದ್ರೆ, 20 ಎಕರೆ ಜಾಗದಲ್ಲಿ 10 ಎಕರೆ ಮಾರಾಟ ಮಾಡಿ ಆ ಒಂದು ದುಡ್ಡಲ್ಲಿ ಇನ್ನ 10 ಎಕರೆಯಲ್ಲಿ ಈ ಒಂದು ಫಿಲ್ಮ್ ಇನ್ಸ್ಟಿಟ್ಯೂಟ್ ನ ಕಟ್ತೀವಿ. ಈ ಒಂದು ಕಟ್ಟಕ್ ಆಗ್ಲಿಲ್ಲ ಇನ್ನೊಂದ್ 10 ವರ್ಷದಲ್ಲಿ ಅಂದ್ರೆ ಇಡೀ ಜಮೀನನ್ನ ವಾಪಸ್ ಸರ್ಕಾರ ತಗೊಳ್ಳಿ ಅಂತಲೂ ಕೂಡ ಅವ್ರು ಹೇಳಿರ್ತಾರೆ. ಆದ್ರೆ ಇವರು ಆ ಒಂದು ಜಾಗದಲ್ಲಿ ಫಿಲ್ಮ್ ಸ್ಟುಡಿಯೋ ಕಟ್ಟೋದಕ್ಕೂ ಹೋಗಲ್ಲ, ಇದನ್ನ ನೋಡ್ಕೊಂಡ್ ಕೂತಿದ್ದಂತ ಸರ್ಕಾರಗಳು ಆ ಒಂದು ಜಾಗನ ವಾಪಸ್ ಪಡೆಯೋದಕ್ಕೂ ಹೋಗಲ್ಲ. ಆದ್ರೆ 2003ರಲ್ಲಿ ಬಾಲಣ್ಣವ್ರು ತೀರ್ಕೊಂಡ್ಮೇಲೆ ಇವರ ಒಂದು ಫ್ಯಾಮಿಲಿಲೇ ಈ ಒಂದು ಜಾಗಕ್ಕೋಸ್ಕರ ಗಲಾಟೆ ಆಗುತ್ತೆ. ಇವರ ಮಗಳು ಹೋಗಿ ಕೋರ್ಟಲ್ಲಿ ಕೇಸ್ ಹಾಕ್ತಾರೆ, ಏನಂತ ಈ ಜಾಗದಲ್ಲಿ ನನಗೂ ಕೂಡ ಪಾಲ್ ಬೇಕು, ಅಂತ ಒಂದು ಕೇಸ್ ಹಾಕಿದ್ಮೇಲೆ ಈ ಒಂದು ಜಾಗದ ಮೇಲೆ ಕೇಸ್ 2004ರಿಂದನೂ ಇರುತ್ತೆ. ಈ ಒಂದು ವಿಚಾರವಾಗಿ ಈ ಸ್ಮಾರಕ ಕಟ್ಟೋ ಟೈಮ್ಗೆ ಅವ್ರು ಬಂದು ಕೋರ್ಟ್ ಇಂದ ಸ್ಟೇ ಕೂಡ ತಗೊಂಡ್ಬರ್ತಾರೆ. ಆದ್ರೆ ಅಭಿಮಾನಿಗಳು ಕೇಳ್ಬೇಕಲ್ಲ, ಅಭಿಮಾನಿಗಳು ಹೋರಾಟನ ತೀವ್ರವಾಗಿ ಮಾಡ್ತಾರೆ. ಈ ಒಂದು ಹೋರಾಟ ಜಾಸ್ತಿ ಆಗ್ತಿದ್ದಂಗೆ ಸರ್ಕಾರದವ್ರು ಒಂದು ತನಿಖಾ ತಂಡ ಏರ್ಪಾಡು ಮಾಡಿ ಇದ್ರ ಬಗ್ಗೆ ಒಂದು ಇನ್ವೆಸ್ಟಿಗೇಷನ್ ಮಾಡಿ ರಿಪೋರ್ಟ್ ಕೊಡಕ್ ಹೇಳ್ತಾರೆ. ಆ ಒಂದು ತನಿಖಾ ತಂಡದವರು ರಿಪೋರ್ಟ್ ಕೂಡ ಕೊಡ್ತಾರೆ ಸರ್ಕಾರಕ್ಕೆ, ಏನಂತ ಈ ರೀತಿ ಒಂದು ಅಗ್ರಿಮೆಂಟ್ ಆಗಿತ್ತು, ಆ ಒಂದು ಜಾಗದಲ್ಲಿ 10 ವರ್ಷಕ್ಕಿಂತ ಜಾಸ್ತಿ ಟೈಮ್ ತಗೊಂಡು ಇನ್ನೂ ಬಿಲ್ಡ್ ಮಾಡಿಲ್ಲ ಸ್ಟುಡಿಯೋ ಅಂದ್ರೆ ಆ ಒಂದು ಜಾಗ ಸರ್ಕಾರಕ್ಕೆ ಸೇರಿದ್ದು ಅಂತ. ಈ ಒಂದು ನಿಯಮದ ಪ್ರಕಾರ ಸರ್ಕಾರದವರು ಒಂದು ಆದೇಶ ಹೊರಡಿಸ್ತಾರೆ, ಏನಂತ, ಆ ಜಾಗ ಸರ್ಕಾರಕ್ಕೆ ತಗೊಳ್ಳಿ ಅಂತ. ಆದ್ರೆ ಈ ಒಂದು ಆದೇಶ ಪ್ರಶ್ನಿಸಿ ಬಾಲಣ್ಣವ್ರ ಕುಟುಂಬದವರು 2015ರಲ್ಲಿ ಕೋರ್ಟ್ಗೆ ಹೋಗಿ ಸ್ಟೇ ಕೂಡ ತಗೊಂಡ್ಬರ್ತಾರೆ. ಈ ಒಂದು ಸ್ಟೇ ತಗೊಂಡ್ ಬಂದ್ಮೇಲೆ ಸರ್ಕಾರದವರು 2015ರಲ್ಲಿ ಅದ್ರ ಪಕ್ಕದಲ್ಲೇ ಇನ್ನೊಂದ್ ಜಾಗ ಗುರುತಿಸಿ ಅಲ್ಲಿ ವಿಷ್ಣುವರ್ಧನ್ ಸ್ಮಾರಕ ಮಾಡೋದಕ್ಕೆ ತಯಾರಾಗ್ತಾರೆ. ಆದ್ರೆ ಆ ಒಂದು ಜಾಗ ಅರಣ್ಯ ಪ್ರದೇಶಕ್ಕೆ ಸೇರಿದ್ದು ಅಂದ್ಬಿಟ್ಟು ಅದಕ್ಕೂ ಕೂಡ ಪರಿಸರವಾದಿಗಳು ಸ್ಟೇ ತಗೊಂಡ್ಬರ್ತಾರೆ. ಇಷ್ಟೆಲ್ಲಾದ್ರ ನಡುವೆ ಆ ವಿಷ್ಣು ಸರ್ ಸತ್ತು ಆಲ್ಮೋಸ್ಟ್ 8ರಿಂದ 9 8 ವರ್ಷ ಆಗೋಗಿರ್ತದೆ. ಈ 8 ವರ್ಷ ವಿಷ್ಣುವರ್ಧನ್ ಕುಟುಂಬದವರು ಸರ್ಕಾರದ ಜೊತೆ ಓಡಾಡಿ ಓಡಾಡಿ ಅವ್ರ ಕಾಲನ್ನು ಸವಸಿರ್ತಾರೆ, ಯಾಕಂದ್ರೆ ಸ್ಮಾರಕ ನಿರ್ಮಾಣ ಮಾಡೋದಕ್ಕೆ. ಆದ್ರೂ ಕೂಡ ಆಗಿರೋಲ್ಲ. ಇಷ್ಟೆಲ್ಲ ಅಡೆತಡೆಗಳನ್ನ ನೋಡಿದಂತಹ ಭಾರತಿ ವಿಷ್ಣುವರ್ಧನ್ ಅವರು ಇಲ್ಲೆಲ್ಲೂ ಬೇಡ, ನಮ್ ಮೈಸೂರಲ್ಲಿ ಯಾವ್ದಾದ್ರು ಒಂದು ವಿವಾದ ಇಲ್ದಲೇ ಇರುವಂತ ಜಾಗದಲ್ಲಿ ಸ್ಮಾರಕ ಮಾಡ್ಕೊಟ್ಬಿಡಿ ಅಂತ ಅವರು ಕೇಳ್ಕೊತಾರೆ. ಇವರ ಒಂದು ವಿನಂತಿ ಮೇರೆಗೆ ಮೈಸೂರಲ್ಲಿ 2.5 ಎಕರೆ ಜಾಗನ ಅಲಾಟ್ ಮಾಡ್ಕೊಡ್ತಾರೆ. ಅಲಾಟ್ ಮಾಡ್ಕೊಟ್ಟು ಅಲ್ಲೊಂದು ಸ್ಮಾರಕ ಕೂಡ ನಿರ್ಮಾಣ ಮಾಡಿ ಅಲ್ಲಿ ಆಲ್ರೆಡಿ ಪ್ರತಿಷ್ಠಾಪನೆ ಎಲ್ಲ ಮಾಡಿ ಆ ಒಂದು ಸ್ಮಾರಕ ಆಲ್ರೆಡಿ ಪ್ರೆಸೆಂಟ್ ರನ್ನಿಂಗ್ ಅಲ್ಲಿ ಇದೆ. ಆದ್ರೆ ಅಭಿಮಾನಿಗಳ್ದು ಏನ್ ಪ್ರಶ್ನೆ ಅಂದ್ರೆ, ನಮ್ಮ ಯಜಮಾನನ್ನ ಈ ಒಂದು ಜಾಗದಲ್ಲಿ ದಹನ ಮಾಡಿರೋದ್ರಿಂದ ನಮ್ಗೆ ಸ್ಮಾರಕ ಈ ಒಂದು ಜಾಗದಲ್ಲೇ ಆಗ್ಬೇಕು. ಆ ಕುಟುಂಬದವ್ರು ಏನ್ ಹೇಳ್ತಾರೆ, ನಾವು ದಹನ ಮಾಡಿರೋದ್ರಿಂದ ಅವ್ರದ್ದೊಂದು ಅಸ್ಥಿನ ಇಟ್ಕೊಂಡಿದ್ವಿ, ಆ ಒಂದು ಅಸ್ಥಿನ ನಾವು ಒಂದು ಸ್ಮಾರಕ ಏನ್ ಮಾಡಿದೀವಿ ಅಲ್ಲಿ ಒಂದು ಪ್ರತಿಷ್ಠಾಪನೆ ಮಾಡಿದೀವಿ ಅಂತ ಈ ಒಂದು ಕುಟುಂಬದವ್ರು ಹೇಳ್ತಿರೋದು. ಆದ್ರೆ ಅಭಿಮಾನಿಗಳು ಇದನ್ನ ಕೇಳೋಕ್ ರೆಡಿ ಇಲ್ಲ. ನಮ್ಗೆ ನಮ್ಮ ಯಜಮಾನನ್ನ ಯಾವ ಒಂದು ಜಾಗದಲ್ಲಿ ದಹನ ಮಾಡಿದ್ರು ಅದೇ ಜಾಗದಲ್ಲಿ ಸ್ಮಾರಕ ಬೇಕು ಅಂತ ಪಟ್ಟಿಡ್ಕೊಂಡ್ ಕೂತಿದ್ರು. ಈ ಒಂದು ಜಾಗದಲ್ಲಿ ಚಿಕ್ಕದಾಗಿ ಕೂಡ ಒಂದು ಸ್ಮಾರಕ ಇತ್ತು. ಪ್ರತಿ ವರ್ಷನೂ ಕೂಡ ಅಭಿಮಾನಿಗಳು ಸಾವಿರಾರು ಸಂಖ್ಯೆಯಲ್ಲಿ ಭಾಗವಹಿಸಿ ವಿಷ್ಣು ಸರ್ದೊಂದು ಹುಟ್ಟುಹಬ್ಬ, ಅವ್ರ ಸತ್ತದಂತ ದಿನಗಳಲ್ಲಿ ಪೂಜೆ ಕಾರ್ಯಕ್ರಮಗಳನ್ನೆಲ್ಲ ಮಾಡ್ತಾರೆ. ಆದ್ರೆ ಗುರುವಾರ ರಾತ್ರಿ ಇದ್ದಕ್ಕಿದ್ದಂತೆ ಬಾಲಣ್ಣವ್ರ ಕುಟುಂಬದವರು ಆ ಒಂದು ಸ್ಮಾರಕನ ಡೆಮಾಲಿಷನ್ ಮಾಡ್ತಾರೆ. ಯಾಕಂದ್ರೆ ಈ ರಾಜ್ಯ ಸರ್ಕಾರದವರು ಅಭಿಮಾನಿಗಳಿಗೊಂದು ಭರವಸೆ ಕೊಟ್ಟಿರ್ತಾರೆ, ಏನಂತ ಆ ಒಂದು ಜಾಗದಲ್ಲಿ ನಿರ್ಮಾಣ ಮಾಡ್ಕೊಡ್ತೀವಿ ಅನ್ನೋ ಒಂದು ಭರವಸೆ ಕೊಟ್ಟಿರ್ತಾರೆ. ಬಟ್ ಅದು ಕಾರ್ಯರೂಪಕ್ಕೆ ಬಂದಿರಲ್ಲ. ಆದ್ರೆ ಈ ಒಂದು ಗ್ಯಾಪ್ ಅಲ್ಲಿ ನಮ್ಮ karnataka ವಾಣಿಜ್ಯ ಮಂಡಳಿಯವರು ಮತ್ತೆ ಸರ್ಕಾರಕ್ಕೆ ಈ ಒಂದು ವಿಷಯನ ತಗೊಂಡೋಗಿ ಆ ಒಂದು ಜಾಗದಲ್ಲಿ ಸ್ಮಾರಕ ನಿರ್ಮಾಣ ಮಾಡಿಸ್ಕೊಡಿ ಅಂತ ಕೇಳೋದಕ್ಕೆ ಮುಂದಾಗ್ತಿರ್ತಾರೆ. ಈ ಒಂದು ವಿಷಯ ತಿಳಿದಂತಹ ಬಾಲಣ್ಣ ಕುಟುಂಬದವರು ಇದು ಮುಂದೆ ಹಿಂಗೆ ಬಿಟ್ರೆ ದೊಡ್ಡದಾಗುತ್ತೆ ಅಂದ್ಬಿಟ್ಟು ರಾತ್ರೋರಾತ್ರಿ ಪೊಲೀಸ್ ಬಂದೋಬಸ್ತೊಂದಿಗೆ ಆ ಒಂದು ಜಾಗನ ನೆಲಸಮ ಮಾಡಿರ್ತಾರೆ. ಇದು ತಿಳಿದು ಬೆಳಿಗ್ಗೆಗೆ ಅಭಿಮಾನಿಗಳಿಗೆ ಶಾಕ್ ಆಗಿ ಎಲ್ರು ಬಂದು ಪ್ರೊಟೆಸ್ಟ್ ಮಾಡ್ತಾರೆ, ಕಣ್ಣಲ್ಲಿ ಕಣ್ಣೀರ್ ಹಾಕ್ತಾರೆ. ಆದ್ರೆ ಅವ್ರ ದುಃಖ ಕೇಳಕ್ ಯಾರು ಇಲ್ಲ.
ಮನೆಯವ್ರು ಕೇಳೋಕೆ ಅಂದ್ರೆ ಅವರು ಮನೆಯವ್ರಿಗೇನು ಅಂದ್ರೆ ಇಷ್ಟೆಲ್ಲ ಓಡಾಡೋರು ಕೂಡ ಇಲ್ಲೊಂದು ಆಗ್ತಿಲ್ಲ, ಆದ್ರಿಂದ ನಾವು ಮೈಸೂರಿಗೆ ಹೋಗಿದ್ದೀವಿ, ನಮ್ಗೆ ಅದೇ ಸಾಕು ಅಂತ ಅವರು. ಇಷ್ಟೆಲ್ಲ ಆದ್ಮೇಲೂ ಕೂಡ ಅಭಿಮಾನಿಗಳು ಕೋರ್ಟ್ಗೆ ಇನ್ನೊಂದು ಮನವಿ ಸಲ್ಲಿಸಿರ್ತಾರೆ, ಏನಂತ ಈ ಜಾಗದಲ್ಲಿ ಮಾಡಿಸ್ಕೊಡಿ ಅಂತ. ಕೋರ್ಟ್ ಏನ್ ಹೇಳಿದ್ರೆ, ನೀವ್ ಹೇಳಿದ್ರೆ ಆಗೋದಿಲ್ಲ, ಅವ್ರ ಕುಟುಂಬದವ್ರು ಏನಾದ್ರು ಬೇಕು ಈ ಜಾಗದಲ್ಲಿ ಒಂದು ಸ್ಮಾರಕ ಮಾಡ್ಕೊಡಿ ಅಂದ್ರೆ ನಾವು ಮಾಡ್ಕೊಡಕ್ ರೆಡಿ ಇದ್ದೀವಿ ಅಂತಾರೆ. ಆದ್ರೆ ಅವ್ರ ಕುಟುಂಬದವ್ರು ಏನ್ ಹೇಳಿರ್ತಾರೆ, ನಮ್ಗೆ ಆಲ್ರೆಡಿ ಮೈಸೂರಲ್ಲಿ ಸ್ಮಾರಕ ಇದೆ, ನಮ್ಗೆ ಈ ಒಂದು ಜಾಗದ ಅವಶ್ಯಕತೆ ಇಲ್ಲ ಅಂತ ಹೇಳಿರ್ತಾರೆ. ಅವ್ರ ಕುಟುಂಬದವರೇ ಬೇಡ ಅಂದ್ಮೇಲೆ ಈ ಒಂದು ಜಾಗದ ಸಂಪೂರ್ಣ ಅಧಿಕಾರ ಬಾಲಣ್ಣವ್ರ ಕುಟುಂಬಕ್ಕೆ ಸೇರಿದ್ದು ಅಂತ ಕೋರ್ಟ್ ಒಂದು ಆರ್ಡರ್ ಹೊರಡಿಸುತ್ತೆ. ಇದು ಆರ್ಡರ್ ಬಂದ್ಮೇಲೂ ಕೂಡ ಆ ಒಂದು ಬಾಲಣ್ಣವ್ರ ಕುಟುಂಬದವರು ಅದನ್ನ ಕೆಡವಿರೋದಿಲ್ಲ. ಆದ್ರೆ ಈ ನಮ್ಮ ಚಲನಚಿತ್ರ ವಾಣಿಜ್ಯ ಮಂಡಳಿಯವರು ಮತ್ತೆ ಸರ್ಕಾರದ ಹತ್ರ ಹೋಗಿ ಯಾವಾಗ ಇದ್ರ ಬಗ್ಗೆ ಈ ಒಂದು ಚರ್ಚೆನ ಮುನ್ನೆಲೆಗೆ ತರಬೇಕು ಅಂದ್ಕೊಂಡಿರ್ತಾರೋ, ಇದು ಮತ್ತೆ ಪ್ರಾಬ್ಲಮ್ ಆಗುತ್ತೆ ಅಂದ್ಬಿಟ್ಟು ಅವ್ರು ರಾತ್ರೋರಾತ್ರಿ ಈ ಕೆಲಸ ಮಾಡಿದ್ದಾರೆ. ಆದ್ರೆ ಇಂಥ ಒಬ್ಬ ಮಹಾನ್ ಸಾಧಕನಿಗೆ ಈ ತರದೊಂದು ಅವಮಾನ ಆಗ್ಬಾರ್ದಿತ್ತು. ಯಾಕಂದ್ರೆ ಅವ್ರೇನ್ ಸಣ್ಣ ಪುಟ್ಟ ವ್ಯಕ್ತಿ ಅಲ್ಲ, kannada ಚಿತ್ರರಂಗಕ್ಕೆ ಅಷ್ಟು ದೊಡ್ಡ ಕೊಡುಗೆ ಕೊಟ್ಟಂತ ನಟ. ಅವರ ಒಂದು ದಹನ ಮಾಡಿದಂತ ಜಾಗದಲ್ಲಿ ಒಂದು 10 ಗುಂಟೆ ಜಾಗನ ಬಿಡೋಕಾಗ್ದಿಲ್ಲ ಅಂದ್ಮೇಲೆ ಏನಂತ ಗೊತ್ತಾಗ್ತಿಲ್ಲ. ಆದ್ರೆ ಅಭಿಮಾನಿಗಳು ಏನ್ ಹೇಳ್ತಾರೆ ಅಂದ್ರೆ, ಆ ಜಾಗ ನಾವೇ ಕೊಂಡ್ಕೋತೀವಿ, ನಮ್ಗೆ ಕೊಡಿ, ಮಾರುಕಟ್ಟೆ ಪ್ರೈಸ್ ಏನಿದೆ ಅಷ್ಟೇ ಕೊಡ್ತೀವಿ ಅಂದ್ರೂ ಕೂಡ ಅವ್ರು ಕೊಡೋಕ್ ರೆಡಿ ಇಲ್ಲ. ಯಾಕಂದ್ರೆ ಅವ್ರ ಪ್ಲಾನ್ ಏನಂದ್ರೆ ಆ ಒಂದು ಜಾಗದಲ್ಲಿ ಒಂದು ಮಾಲ್ ಕಟ್ಟಬೇಕು ಅನ್ನೋ ಒಂದು ಪ್ಲಾನ್ ಅಲ್ಲಿ ಇದ್ದಾರಂತೆ. ಆದ್ರಿಂದ ಅಭಿಮಾನಿಗಳಿಗೆ ಆ ಒಂದು ಜಾಗನೂ ಕೊಡ್ತಾ ಇಲ್ಲ. ರಾತ್ರೋರಾತ್ರಿ ಹೇಡಿಗಳ ತರ ಈ ತರ ಒಂದು ಕೆಲಸ ಮಾಡಬಾರ್ದಿತ್ತು. ರಾಜ್ಯ ಸರ್ಕಾರದಲ್ಲಿ ಕೈ ಮುಗಿದು ಕೇಳ್ಕೊತೀನಿ ಒಬ್ಬ ಅಭಿಮಾನಿಯಾಗಿ, ದಯವಿಟ್ಟು ಈ ಒಂದು ಇಶ್ಯೂನ ಬೇಗ ಸಾಲ್ವ್ ಮಾಡಿ, ಅಭಿಮಾನಿಗಳ ಆಸೆಯಂತೆ ಆ ಒಂದು 10 ಗುಂಟೆ ಜಾಗದಲ್ಲಿ ಒಂದು ಚಿಕ್ಕದಾಗಿ ಒಂದು ಸ್ಮಾರಕ ಮಾಡ್ಕೊಡಿ ಅಂತ ಕೇಳ್ಕೊತೀನಿ. ಇದ್ರ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ ದಯವಿಟ್ಟು ಕಮೆಂಟ್ ಮಾಡಿ. ಯಾರಾದ್ರೂ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ನಮಸ್ಕಾರ.